ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಮುಂದಿನ ಮೂರು ವರ್ಷದ ಆಡಳಿತ ಮಂಡಳಿಯ ಜಿಲ್ಲಾ ಅಧ್ಯಕ್ಷರಾಗಿ ಟಿಎಸ್ ಬಾಬು ಭರ್ಜರಿ ಗೆಲುವು ಸಾಧಿಸಿದ್ದು, ಸಂಘದ ಸದಸ್ಯರಿಗೆ ಇದೇ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದ್ದು, ಕಳೆದ ದಿನವಷ್ಟೇ ಚುನಾವಣೆಯಲ್ಲಿ ಸೋಲಿಸುವಂತೆ ಆರೋಪ ಮಾಡಿದ್ದ ಮಲ್ಲಿಕಾರ್ಜುನ್ ರವರಿಗೆ ಇದೇ ವೇಳೆ ಟಾಂಗ್ ಕೊಟ್ಟಿದ್ದಾರೆ. ಜಿಲ್ಲಾ ಸಮಿತಿಯ ಮುಂದಿನ ಮೂರು ವರ್ಷದ ಅವಧಿಗೆ ಜಿಲ್ಲಾಧ್ಯಕ್ಷ ಹಾಗೂ ಎರಡು ಉಪಾಧ್ಯಕ್ಷ ಸ್ಥಾನಕ್ಕೆ ನಗರದ ಕೆಇಬಿ ಕಾಲೋನಿಯ ಆವರಣದಲ್ಲಿ ಇಂದು ಮಧ್ಯಾಹ್ನ ಮೂರು ಮೂವತ್ತರವರೆಗೆ ಚುನಾವಣೆ ನಡೆಯಿತು. ತದನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಟಿಎಸ್ ಬಾಬು, ನನ್ನ ಗೆಲುವು ನನ್ನ ವಿರೋಧಿಗಳಿಗೆ ತಕ್ಕ ಉತ್ತರ ಸಿಕ್ಕಿದೆ. ನನ್ನ ಕಾರ್ಯವೈಖರಿ ಬಗ್ಗೆ ಎಲ್ಲರಿಗೂ ಗೊತ್ತು. ಆದರೂ ಕಳೆದ ದಿನ ಎಲ್ಲೋ ಕುಳಿತುಕೊಂಡು ಇಲ್ಲ ಸಲ್ಲದ ಆರೋಪ ಮಾಡಿ ನನಗೆ ಇಪ್ಪತ್ತು ಮತಗಳು ಬರುವುದಿಲ್ಲ, ಅವರನ್ನು ಸೋಲಿಸಿ ಎಂದು ಮಲ್ಲಿಕಾರ್ಜುನ್ ಆರೋಪ ಮಾಡಿದ್ದರು.
ನಮಸ್ಕಾರ ನನ್ನ ಆತ್ಮೀಯ ಚಿಕ್ಕಬಳ್ಳಾಪುರ ಸದಸ್ಯ ಬಾಂಧವರೇ, ಇಂದು ನಡೀತಾ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ತ್ರೈವಾರ್ಷಿಕ ಚುನಾವಣೆಯಲ್ಲಿ ಆರ್ ಆರ್ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿರ್ತಕ್ಕಂಥ ವೈ ಎಸ್ ಎನ್ ಮೂರ್ತಿ ಮತ್ತು ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿರ್ತಕ್ಕಂಥ ಅಂಜಿರವರು, ಇನ್ನೊಬ್ಬ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿರ್ತಕ್ಕಂಥ ಬೈರೆಡ್ಡಿರವರಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಡೋ ಮುಖಾಂತರ ತಮ್ಮ ಸೇವೆಯನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಕಾರಣ ಇಷ್ಟೇ ಸದಸ್ಯರೇ, ಇವತ್ತೇನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎ ಎನ್ ಕೆ ಸ್ಥಾನ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಈಗಿನ ಜಿಲ್ಲಾ ಸಮಿತಿ ಅಧ್ಯಕ್ಷ ಸ್ಥಾನೊಬ್ಬ ಅಧ್ಯಕ್ಷ ಸ್ಥಾನದ ಎದುರಾಳಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಇವತ್ತು ಅವರು ಸ್ವಂತ ಕೆಲಸಗಳು ಮಾಡಿಕೊಳ್ಳೋ ಮುಖಾಂತರ ಅವರು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಎಲ್ಲ ಸದಸ್ಯರಿಗೆ ಮೋಸ ಮಾಡಿ ಇವತ್ತು ನಾಮಿನೇಷನ್ ಹಾಕಿದ್ದಾರೆ. ಇವ್ರ ಜೊತೆ ಯಾವುದೇ ರೀತಿ ಬೇರೆ ಪದಾಧಿಕಾರಿಗಳಾಗಲಿ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಲಿ ಯಾರೇ ಯಾರೂ ಇವತ್ತು ನಾಮಿನೇಷನ್ ಹಾಕಿಲ್ಲ, ಯಾರೂ ಚುನಾವಣೆ ಎದುರಿಸೋಕ್ಕೆ ಮುಂದೆ ಬರ್ತಾ ಇಲ್ಲ. ಈ ಹಿಂದೆ ಒಂದು ಹೊಂದಾಣಿಕೆ ಇತ್ತು, ಚುನಾವಣೆ ಆಗೋದು ಬೇಡ, ಎಲ್ಲ ತಾಲೂಕು ಸಮಿತಿಗಳಿಗೂ ಒಬ್ಬೊಬ್ಬ ಒಬ್ಬೊಬ್ಬರಿಗೆ ಒಂದೊಂದು ಬಾರಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕೊಡ್ಬೇಕಂತ ಹೇಳ್ಬಿಟ್ಟು ಹೊಂದಾಣಿಕೆ ಆಗಿತ್ತು. ಅದರ ಭಾಗವಾಗಿ ಗೌರಿಬಿದನೂರು ಮತ್ತು ಶಿಡ್ಲಘಟ್ಟ ತಾಲೂಕುಗಳಿಗೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕೊಡಬೇಕಾಗಿತ್ತು. ಅದೇ ರೀತಿ ಈ ಬಾರಿ ಗೌರಿಬಿದನೂರಿಂದ ಆಯ್ಕೆ ಮೂರ್ತಿಯವರು ಆಗಿರ್ತಾರೆ. ಇವ್ರಿಗೆ ಇವತ್ತು ಮೋಸ ಮಾಡಿ ಇವರು ನನ್ನ ಎಲೆಕ್ಷನ್ನ ಇವತ್ತು ಹೋಗಿ ನಾಮಿನೇಷನ್ ಹಾಕಿ ಇವತ್ತು ಎಲ್ಲ ಸದಸ್ಯರಿಗೆ ಇವತ್ತು ದ್ರೋಹ ಮಾಡಿದ್ದಾರೆ. ಅವ್ರ ಕಾರಣ ಇಷ್ಟೇ, ಅವ್ರಿಗೆ ಅಧಿಕಾರ ದಾಹ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿದೆ. ಅವರ ಸ್ವಂತ ಕೆಲಸಗಳು, ಅವ್ರ ಬೇಳೆ ಬೇಯಿಸ್ಕೊಳ್ಳೋ ವಿಚಾರಕ್ಕೆ ಇವತ್ತು ಅವರು ನಾಮಿನೇಷನ್ ಹಾಕಿ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಇವ್ರ ಹತ್ರ ತಂಡ ಯಾವುದೇ ಇಲ್ಲ ಅಂತಂದ್ರೂ ನಮ್ಮ ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಎಲ್ಲ ಸದಸ್ಯರುಗಳು ಎಲ್ಲ ಸೇರಿ ಇವತ್ತು ಏನೋ ಒಂದು ತಂಡನ ಆಯ್ಕೆ ಮಾಡಿದ್ದಾರೆ, ಅದನ್ನು ಇನಾಮಿನಸ್ ಮಾಡ್ಬೋದಾಗಿತ್ತು. ಆದರೆ ಇವರು ಒಬ್ಬರೇ ಒಬ್ಬರು ಒಂದು ಅಧಿಕಾರ ದಾಹಕ್ಕೋಸ್ಕರ ಇವತ್ತು ಚುನಾವಣೆಯನ್ನು ಸಾಕಷ್ಟು ಹಣನ ಪೋಲ್ ಮಾಡ್ತಾ ಇದ್ದಾರೆ, ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನು ಉಳಿದ ಎಲ್ಲ ಪದಾಧಿಕಾರಿಗಳು ಇವತ್ತು ಅವಿರೋಧವಾಗಿ ಆಗಿ ಆಗಿರ್ ಆಯ್ಕೆ ಆಗಿರ್ತಾರೆ. ಸೊ ನಾನು ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ ಏನಂದರೆ ಸದಸ್ಯರೇ, ಮುಂದಿನ ದಿನಗಳಲ್ಲಿ ಈಗ ಕೇಂದ್ರ ಸಮಿತಿಯಲ್ಲಿ ಆರ್ ಆರ್ ತಂಡದ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಜಿಲ್ಲಾ ಸಮಿತಿಗಳಲ್ಲಿ ಒಳ್ಳೆ ಆಡಳಿತ ನಡ್ಕೊಂಡು ಬರ್ತಾ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಜಿಲ್ಲಾ ಸಮಿತಿಗಳಿಗೆ ಒಳ್ಳೆ ಕಟ್ಟಡಗಳನ್ನು ಈ ಬಾರಿ ಸಾಕಷ್ಟು ಜಿಲ್ಲಾ ಸಮಿತಿಗಳಲ್ಲಿ ಈ ಬಾರಿ ಕಟ್ಟಡಗಳು ಕೂಡ ನಿರ್ಮಾಣ ಆಗ್ತಾಯಿದೆ. ತಾಲೂಕು ಸಮಿತಿಗಳಲ್ಲಿ ಒಂದಷ್ಟು ಕಡೆ ನಿರ್ಮಾಣ ಆಗ್ತಾಯಿದೆ. ಕೇಂದ್ರ ಸಮಿತಿಯಿಂದ ಸಾಕಷ್ಟು ನೆರವು ಕೂಡ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಇದೇ ರೀತಿ ಆಗಬೇಕು ಅಂತ ಆದರೆ ಒಂದು ಹೊಂದಾಣಿಕೆ ಕೊರತೆ ಕಾಣುತ್ತೆ ಬೇರೆಯವ್ರನ್ನ ನೀವು ಗೆಲ್ಲಿಸಿದ್ರೆ. ಅದೇ ರೀತಿ ಈ ಈ ಈ ಬಾರಿ ನಮ್ಮ ತಂಡದ ಅಭ್ಯರ್ಥಿಗಳನ್ನು ಗೆಲ್ಲಿಸೋ ಮುಖಾಂತರ ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದ ಸರ್ವ ಸದಸ್ಯರ ಸರ್ವತೋಮುಖ ಅಭಿವೃದ್ಧಿಗಾಗಿ ತಮ್ಮ ಅಮೂಲ್ಯವಾದ ಮತಗಳನ್ನು ಆರ್ ಆರ್ ತಂಡಕ್ಕೆ ಹಾಕೋ ಮುಖಾಂತರ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಇಂತಿ ಮಲ್ಲಿಕಾರ್ಜುನ, ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಯುವಜನ ಕ್ರೀಡೆ ಮತ್ತು ಮಾಹಿತಿ ತಂತ್ರಜ್ಞಾನ ಚೇರ್ಮನ್. ನಮಸ್ಕಾರ.
ಆದರೆ ಇಂದು ಅವರಿಗೆ ಫಲಿತಾಂಶ ತಕ್ಕ ಉತ್ತರ ಕೊಟ್ಟಿದೆ. ಅವರು ಮಾಡಿದ ತಪ್ಪುಗಳನ್ನು ನನ್ನ ಮೇಲೆ ರೂಪಿಸಲು ಹೋಗಿ ಅವರು ಈಗ ಎಡವಿ ಬಿದ್ದಿದ್ದಾರೆ. ನೀನು ಇನ್ನು ರಾಜಕೀಯದಿಂದ ಸಣ್ಣ ಹುಡುಗ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಮಾತಾಡೋಕ್ಕೆ ಒಂದು ಇಷ್ಟಪಡ್ತೀನಿ. ನಿನ್ನೆ ರಾತ್ರಿ ಎಲ್ಲ ಗೊತ್ತಿಲ್ಲ, ಗೌರಿಬಿಂದೂರಲ್ಲೋ ಇಲ್ಲ ಚಿಕ್ಕಬಳ್ಳಾಪುರದಲ್ಲೋ ಒಬ್ಬ state M C member Mallikarjun ಅಂತ ನನ್ನ ಬಗ್ಗೆ ಮಾತಾಡಿದ್ದಾರೆ. ಆ ಮಲ್ಲಿಕಾರ್ಜುನ್ ಬಗ್ಗೆ ನನ್ನ ಯೋಗ್ಯತೆ ಕೇಳಿದ್ದಾರೆ. ಫಸ್ಟ್ ಅವರ ಯೋಗ್ಯತೆ ತಿಳ್ಕೋಬೇಕು. ಅವ್ರು ಎಲ್ಲಿದ್ರು, ಯಾರಿಂದ ಏನು ಮಾಡು, ಯಾರ ಎಂಪ್ಲಾಯೀಸ್ನ ಏನು ಮಾಡಿದ್ರು, ಎಂಪ್ಲಾಯೀಸ್ ಸಸ್ಪೆಂಡ್ ಮಾಡಿಸಿದ್ರು, ಅದಾದ್ಮೇಲೆ ಅವರು ಪ್ರಚಲಿತ ಬಂದಿದ್ದು. ಅವರು ನನಗೆ ಹೇಳ್ತಾರೆ ಆಫೀಸ್ಗಳಲ್ಲಿ ನಾನು ರೋಪ್ ಹಾಕಿ ಕೆಲಸ ಮಾಡಿಸ್ತೀನಿ ಅಂತಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಿ ಕೆಲಸ ಮಾಡಿಸಿರೋದು ಆತ. ಆತ ಇನ್ನ ಜುಟ್ಟು ರಾಜಕಾರಣದಲ್ಲಿ, ಅಸೋಸಿಯೇಷನ್ ರಾಜಕಾರಣದಲ್ಲಿ ಜುಟ್ಟಿನ ನನಗೆ ಹೇಳ್ತಾನೆ, ನನ್ನ ನನ್ನ ಬಗ್ಗೆ ಹೇಳ್ತಾನೆ. ಏನು ರಾಜ್ಯದಲ್ಲಿ ಪಕ್ಷ ಕಟ್ಟಿರೋಣ ನಾನು, ನಾನು ಇಡೀ ರಾಜ್ಯ ಸುತ್ತಿರೋನು, ನನಗೆ ಹೇಳ್ತಾನೆ ಏನಂತ ರಾತ್ರಿ ಭಾಷಣದಲ್ಲಿ ಎಷ್ಟು ಓಟ್ ಬೀಳ್ತದೆ ಅಮ್ಮಮ್ಮ ಅಂದ್ರೆ ಇಪ್ಪತ್ತು ಓಟ್ ಬೀಳ್ತದ, ಮುಂದೆ ಚುನಾವಣೆ ನಿಲ್ಬಾರ್ದು ಅಂತ ಹೇಳ್ತಾನೆ. ಎಷ್ಟು ಧೈರ್ಯ ಇರ್ಬೇಕು ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ. ಮೊದಲು ಮಾತಾಡ್ಬೇಕಾದ್ರೆ ಅರ್ಥ ಮಾಡ್ಕೊಂಡು ಕೂಲಂಕುಷವಾಗಿ ತಿಳ್ಕೊಂಡು ಮಾತಾಡ್ಬೇಕು. ಆತ್ನ ಹೊಲ್ಸ್ಕೊಂಡ್ಬಂದು ನನ್ನ ಮೇಲೆ ಹಾಕಿದ್ರೆ ಆಗುತ್ತಾ? ಅದು ಯಾವತ್ತೂ ಸುಳ್ಳು. ನಾನು ನೇರ ನಿಷ್ಠೂರವಾಗಿ ಯಾವಾಗಲೂ ಸದಸ್ಯರ ಪರ ಇರ್ತೀನಿ ಅಂತ ಘಂಟಾಘೋಷವಾಗಿ ಹೇಳ್ತೀನಿ. ಆತ್ಮ ಇನ್ನೊಂದ್ಸಲ ಹೇಳ್ತೀನಿ, ರಾಜಕಾರಣದಲ್ಲಿ ಜುಟ್ಟು.